Agni, forever on fire.
ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ದರ್ಶನ್ ಅವತ್ತೇ ಪ್ಲಾನ್ ಮಾಡಿದ್ರ? ಅಂದ್ರೆ ಕೊಲೆ ಮಾಡೋದಕ್ಕಿಂತ ಮುಂಚೆ ಪಾರ್ಟಿ ಮಾಡಿದ್ರು, ಕೊಲೆ ಮಾಡೋದಕ್ಕೆ ಅಂತ ಪ್ಲಾನ್ ಮಾಡ್ಕೊಂಡ್ರು, ಕೊಲೆ ಮಾಡೋದಕ್ಕೆ ಅಂತ ಪ್ಲಾನ್ ರೂಪಿಸಿದ ನಂತರ ಕೊಲೆ ಕೂಡ ಆಗತ್ತೆ, ಹತ್ಯೆ ಕೂಡ ಆಗತ್ತೆ. ಸಾಕಷ್ಟು ಟಾರ್ಚರ್ ಮಾಡಿದ ಬಳಿಕ ರೇಣುಕಾಸ್ವಾಮಿಯನ್ನ ಹತ್ಯೆ ಮಾಡ್ತಾರೆ. ಆದ್ರೆ ಹತ್ಯೆ ಮಾಡಿದ ಬಳಿಕ ಸುಮ್ಮನಾದ್ರ? ಆಹಾ, ಇಲ್ಲ. ಹತ್ಯೆ ಮಾಡಿದ ಬಳಿಕ ಎಲ್ಲ ಆರೋಪಿಗಳು, ಯಾರ್ಯಾರು ಆರೋಪಿಗಳಿದ್ರು ಎಲ್ಲರೂ ಮತ್ತೆ ಆ ಸ್ಟೋನಿ ಬ್ರೂಕ್ ಹೋಟೆಲ್ಗೆ ಹೋಗ್ತಾರೆ. ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ಗೆ ತೆರಳಿ ಮತ್ತೆ ಪಾರ್ಟಿ ಮಾಡ್ತಾರೆ. ಮೊದಲು ಕೂಡ ಎಣ್ಣೆ ಪಾರ್ಟಿ ಮಾಡಿದ್ರು, ಕುಡಿದ ಮತ್ತಿನಲ್ಲಿ ಈ ಒಂದು ಹತ್ಯೆ ಮಾಡಿದ್ರು, ಅದೇ ಕುಡಿದ ಮತ್ತಿನಲ್ಲಿ ಪ್ಲಾನ್ ಕೂಡ ಮಾಡಿದ್ರು. ಇನ್ನು ಹತ್ಯೆ ಆದ ಬಳಿಕ ಎಲ್ಲರೂ ಕೂಡ ಮತ್ತೆ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ಗೆ ತೆರಳ್ತಾರೆ. ಅಲ್ಲಿ ಕೂತ್ಕೊಂಡು ಮತ್ತೆ ಎಣ್ಣೆ ಬಿಟ್ಕೊಂಡು ಪ್ಲಾನ್ ಮಾಡ್ಕೊಳ್ತಾರೆ. ಶೆಡ್ನಿಂದ ಮನೆಗೆ ಬರ್ತಾ ಇದ್ದಂತೆ ಬಟ್ಟೆಗಳನ್ನು ಕೂಡ ನಾಶ ಮಾಡಿಸ್ತಾರೆ. ಏನೇನೆಲ್ಲ ಸಾಕ್ಷ್ಯಾಧಾರಗಳಿತ್ತು ಎಲ್ಲ ಸಾಕ್ಷ್ಯಾಧಾರಗಳನ್ನ ನಾಶಪಡಿಸಬೇಕು ಅಂತ ಸಂಪೂರ್ಣವಾಗಿ ಪ್ರೀ ಪ್ಲಾನ್ ಆಗತ್ತೆ. ಮೊಬೈಲ್ನಲ್ಲಿ ತಕೊಂಡಿರುವಂತಹ ಫೋಟೋ, ಎಲ್ಲ ಫೋಟೋಗಳನ್ನು ಡಿಲೀಟ್ ಮಾಡಿದ್ರು. ಏನೇನೆಲ್ಲ ಕಾಲ್ ರೆಕಾರ್ಡಿಂಗ್ಸ್ ಇತ್ತು ಆ ಕಾಲ್ ರೆಕಾರ್ಡಿಂಗ್ಸ್ಗಳನ್ನು ಡಿಲೀಟ್ ಮಾಡ್ತಾರೆ. ಇನ್ನು ಮೊಬೈಲ್ನಲ್ಲಿ ಮೆಸೇಜ್ ಮಾಡಿದ್ರಲ್ವೇ, ಇನ್ಸ್ಟಾಗ್ರಾಮ್ನಲ್ಲಿ, ವಾಟ್ಸಪ್ನಲ್ಲಿ ಏನೆಲ್ಲ ಮೆಸೇಜ್ ಮಾಡಿದ್ರು, ಮೆಸೇಜ್ ಚಾಟ್ಗಳಿದ್ವು, ಅದೆಲ್ಲವನ್ನೂ ಕೂಡ ಡಿಲೀಟ್ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಇನ್ನು ಇದರ ಜೊತೆ ಜೊತೆಗೆ ಕಾಲ್ ರೆಕಾರ್ಡಿಂಗ್ ಡೀಟೇಲ್ಸ್ ಏನಿತ್ತು ಅದನ್ನೂ ಕೂಡ ಡಿಲೀಟ್ ಮಾಡ್ತಾರೆ. ಅಂದ್ರೆ ಸಾಕ್ಷ್ಯಗಳನ್ನ ನಾಶ ಕೂಡ ಪಡಿಸಲಾಗಿತ್ತು. ಇದರ ಜೊತೆ ಜೊತೆಗೆ ಏನೆಲ್ಲ ಬಟ್ಟೆ ಹಾಕೊಂಡಿದ್ರು ಆ ಬಟ್ಟೆಗಳ ಮೇಲೆ ಇರುವಂತಹ ಒಂದು ಸಾಕ್ಷ್ಯಾಧಾರಗಳು, ಕಲೆಗಳು, ಗುರುತುಗಳು ಇದೆಲ್ಲವನ್ನೂ ಕೂಡ ನಾಶಪಡಿಸ್ತಾರೆ. ಬಟ್ಟೆಗಳನ್ನು ಕೂಡ ನಾಶಪಡಿಸುವಂತಹ ಕೆಲಸವನ್ನ ಈ ಆರೋಪಿಗಳು ಮಾಡಿದ್ರು. ಆದ್ರೆ ದರ್ಶನ್ ಅವ್ರು ಏನ್ ಮಾಡ್ತಾರೆ, ತಮ್ಮ ಬಟ್ಟೆಗಳನ್ನ ತೊಳೆದು ಹಾಕ್ತಾರೆ, ಆ ಬಟ್ಟೆಗಳನ್ನ ವಾಶ್ ಮಾಡಿಸಿ ಮತ್ತೆ ಅದನ್ನ ಒಣ ಹಾಕ್ತಾರೆ. ಆದ್ರೆ ಆ ಬಟ್ಟೆಗಳನ್ನು ಕೂಡ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ರು. ಲೂಮಿನಲ್ ಟೆಸ್ಟ್ಗೆ ಒಳಪಡಿಸ್ತಾರೆ. ಯಾಕಂದ್ರೆ ರಕ್ತದ ಕಲೆಗಳು ಕೂಡ ಸಿಕ್ಕಿತ್ತು, ರೇಣುಕಾಸ್ವಾಮಿ ರಕ್ತದ ಕಲೆಯ ಮಾದರಿಗಳು ಕೂಡ ಸಿಕ್ಕಿತ್ತು. ಇದೇ ಕಾರಣಕ್ಕಾಗಿ ಅಧಿಕಾರಿಗಳೇನ್ ಮಾಡ್ತಾರೆ, ಒಂದು ಚಾನ್ಸ್ ತಗೊಳ್ಳೋಣ, ದರ್ಶನ್ ಅವರ ಬಟ್ಟೆ ಏನಿದೆ ಇದನ್ನ ಲೂಮಿನಲ್ ಟೆಸ್ಟ್ಗೆ ಒಳಪಡಿಸೋಣ ಅಂತ ಲೂಮಿನಲ್ ಟೆಸ್ಟ್ಗೆ ಒಳಪಡಿಸ್ತಾರೆ. ಒಂದು ಮೈನ್ಯೂಟ್ ರಕ್ತದ ಕಲೆ ಇದ್ರೂ ಕೂಡ, ರಕ್ತದ ಬ್ಲಡ್ ಸೆಲ್ಸ್ ಅಂತ ನಾವೇನು ಕರಿತೀವಿ ಅದೆಲ್ಲವೂ ಕೂಡ ಹಿಮೋಗ್ಲೋಬಿನ್ ಆಗಿರಬಹುದು, ಬ್ಲಡ್ ಸೆಲ್ಸ್ ಆಗಿರಬಹುದು, ಇದೆಲ್ಲವೂ ಕೂಡ ಮೈನ್ಯೂಟ್ ಆಗಿ ಕಂಡು ಬಂದರೂ ಕೂಡ ಅದನ್ನ ಈ ಒಂದು ಲೂಮಿನಲ್ ಟೆಸ್ಟ್ನಲ್ಲಿ ಕಂಡುಹಿಡಿಯಲಾಗತ್ತೆ. ಅದೇ ಒಂದು ಲೂಮಿನಲ್ ಟೆಸ್ಟ್ಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ರಕ್ತದ ಕಲೆ ಕೂಡ ಪತ್ತೆಯಾಗತ್ತೆ. ದುಬಾರಿ ಬೆಲೆಯ ಜೀನ್ಸು, ಅದೇ ರೀತಿಯಾಗಿ ಬಟ್ಟೆ, ಟೀ ಶರ್ಟ್ ಏನಿತ್ತು ಇದು ಯಾವುದನ್ನು ಕೂಡ ದರ್ಶನ್ ನಾಶಪಡಿಸಲಿಲ್ಲ, ಅದೆಲ್ಲವನ್ನ ಹಾಗೆ ಕಾಯ್ದಿರಿಸ್ಕೊಂಡಿದ್ರು. ಶೂ ಕೂಡ ಕಾಯ್ದಿರಿಸ್ಕೊಳ್ತಾರೆ. ಇದೇ ಈಗ ದರ್ಶನ್ಗೆ ಕಂಟಕವಾಗಿ ಪರಿಣಮಿಸ್ತಾ ಇದ್ದಾರೆ. ಇನ್ನು ಆ ಇದೆಲ್ಲವನ್ನು ಕೂಡ ವಶಕ್ಕೆ ಪಡೆದುಕೊಂಡಿರುವಂತಹ ಅಧಿಕಾರಿಗಳು ಎಲ್ಲವನ್ನೂ ಕೂಡ ಎಫ್ ಎಸ್ ಎಲ್ಗೆ ಕಳಿಸಿದ್ರು. ಎಫ್ ಎಸ್ ಎಲ್ನಲ್ಲಿ ಶೂ ಕೆಳಗಡೆ ಇದ್ದಂತಹ ಒಂದು ಮಣ್ಣೇನಿತ್ತು ಆ ಮಣ್ಣು, ಪಟ್ಟಣಗೆರೆ ಶೆಡ್ನಲ್ಲಿ ಇರುವಂತಹ ಮಣ್ಣು ಎರಡೂ ಕೂಡ ಮ್ಯಾಚ್ ಆಗ್ತಾ ಇದೆ. ಇದರ ಜೊತೆ ಜೊತೆಗೆ ಆ ಬಟ್ಟೆಯ ಮೇಲೆ ಇದ್ದಂತಹ ರಕ್ತದ ಕಲೆಗಳೂ ಕೂಡ ಇದೀಗ ದರ್ಶನ್ಗೆ ಕಂಟಕವಾಗಿ ಪರಿಣಮಿಸ್ತಾ ಇದೆ. ಇದೆಲ್ಲವೂ ಕೂಡ ಟೆಕ್ನಿಕಲ್ ಎವಿಡೆನ್ಸು ಅನ್ನ ಬೇರೆಡೆಗೆ ರವಾನೆ ಮಾಡೋದಕ್ಕೆ ಅಂತ ಸಾಕಷ್ಟು ಪ್ರಯತ್ನ ಕೂಡ ಆಯಿತು. ಅಂದ್ರೆ ವಿಜಯಲಕ್ಷ್ಮಿ ಅವರ ಮನೆಗೆ ಶೂಗಳನ್ನು ರವಾನೆ ಮಾಡಿದ್ರು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಆರೋಪಿ ದರ್ಶನ್ ಹೊಸಕೆರೆಹಳ್ಳಿ ಸಮೀಪದಲ್ಲಿ ಇರುವಂತಹ ಅಪಾರ್ಟ್ಮೆಂಟ್ಗೆ ಶೂಗಳನ್ನು ರವಾನೆ ಮಾಡಿದ್ರು. ಆ ಶೂಗಳನ್ನು ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ರು. ಈ ಮನೆಯಲ್ಲಿ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ವಾಸ ಮಾಡ್ತಾ ಇದ್ರು. ವಿಜಯಲಕ್ಷ್ಮಿ ಅವರ ಮನೆಗೆ ಹೋಗಿ ಶೂ ಹಾಗೂ ಚಪ್ಪಲಿಗಳನ್ನು ಅಧಿಕಾರಿಗಳು ಜಪ್ತಿ ಮಾಡಿಕೊಂಡಿದ್ರು. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಅದರ ಕೆಳಗಡೆ ಇದ್ದಂತಹ ಒಂದು ಮಣ್ಣೇನಿತ್ತು, ಶೂಗಳ ಮೇಲೆ ಹಾಗೂ ಚಪ್ಪಲಿಗಳ ಮೇಲೆ ಅಂಟ್ಕೊಂಡಿದ್ದಂತಹ ಒಂದು ಮಣ್ಣೇನಿತ್ತು, ಅದು ಈಗ ಪ್ರಬಲ ಎವಿಡೆನ್ಸ್ ಆಗಿ ಪರಿಣಮಿಸ್ತಾ ಇದೆ. ಹೀಗಾಗಿ ದರ್ಶನ್ ಅವರ ಕಂಟಕ ಮತ್ತಷ್ಟು ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಸ್ಟ್ರಾಂಗ್ ಆಗಿರುವಂತಹ ಎವಿಡೆನ್ಸ್ಗಳು. ಅಂದ್ರೆ ದರ್ಶನ್ ಅವರು ಪಟ್ಟಣಗೆರೆ ಶೆಡ್ಗೆ ಹೋಗಿದ್ರು, ಪಟ್ಟಣಗೆರೆ ಶೆಡ್ನಲ್ಲಿ ಅವರು ಇದ್ದಿದ್ದು ನಿಜ, ಅವರು ಹಲ್ಲೆ ಮಾಡಿರುವಂಥದ್ದು ನಿಜ. ಹಲ್ಲೆ ಮಾಡುವಂತಹ ಸಂದರ್ಭದಲ್ಲಿ ಅವರ ಮೈ ಮೇಲೆ ಅವರು ಹಾಕೊಂಡಿದ್ದಂತಹ ಬಟ್ಟೆ ಮೇಲೆ ರಕ್ತದ ಕಲೆಗಳು ಇರುವಂಥದ್ದು ನಿಜ. ಇದೆಲ್ಲವನ್ನೂ ಕೂಡ ಟೆಕ್ನಿಕಲ್ ಎವಿಡೆನ್ಸ್ಗಳ ಮೂಲಕವಾಗಿ ಅಧಿಕಾರಿಗಳು ಈಗ ಸತ್ಯ ಅನ್ನುವಂಥದ್ದನ್ನ ಪ್ರತಿಪಾದನೆ ಮಾಡೋದಕ್ಕೆ ಬಹಳಷ್ಟು ಸುಲಭ ಆಗತ್ತೆ.